ಗಾಡಿ ಒಂದು ಫೈವ್ ಮಂತ್ಸಿಂದ ಯಾವುದು ಯಾವ ಟೈರು ಪಂಚರ್ ಆಗಿಲ್ಲ. ಈ ಲೆಫ್ಟ್ ಸೈಡಿಂದ ಒಂದು ಪಂಚರ್ ಆಗ್ತೈತೆ, ಯಾಕೆ ಗೊತ್ತಿಲ್ಲ. ಇದು ಸೆಕೆಂಡ್ ಟೈಮ್ ಪಂಚರ್ ಆಗಿರೋದು. ಕಲ್ಲು ಬೇರೆ ಹೊಡೆದೈತೆ, ಪ್ಯಾಚ್ ಹಾಕ್ಸಿದ್ದೀನಿ. ಇದು ಲೈನರ್ ಯಾಕೋ ಫುಲ್ ಹೀಟ್ ಆಗ್ತೈತೆ, ಯಾಕೆ ಅಂತ ಗೊತ್ತಿಲ್ಲ. ಬ್ರೇಕ್ ಅಡ್ಜಸ್ಟು ಅಂತಂದರೆ ರಾಚಿಟ್ಟು ಆಟೋಮೆಟಿಕ್ಕು ಅದು ಆ ಬ್ರೇಕ್ ಅಡ್ಜಸ್ಟ್ ಏನು ಮಾಡಿಸೋ ಅವಶ್ಯಕತೆ ಇಲ್ಲ, ಅದೇ ಅಡ್ಜಸ್ಟ್ ಆಗುತ್ತೆ. ಅದೇನು ಪ್ರಾಬ್ಲಮ್ಮು ತೋರಿಸ್ಬೇಕು ಶೋರೂಮಲ್ಲಿ, ತೋರ್ಸೋಣ. ಡೀಸೆಲ್ ಹಾಕಿಸ್ಕೊಂಡು ಇಲ್ಲಿಂದ ಒಂದು ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ, ಆರಾಮಾಗೆಲ್ಲ ಊಟ ಗೀಟ ಮಾಡ್ಕೊಂಡು ಹೋಗೋಣ.
Forget out the coupe at the lot.
Hi hello everyone, welcome back to my YouTube channel Siri Truck Vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ಲಾಸ್ಟ್ ಲಾಗಲ್ಲಿ ಪಂಢರಪುರದ ಹತ್ರ ಕಂಟೈನರು ಅದ್ರ ಹಿಂದೆಗಡೆ ಬರೋದು ಅಲ್ಲಿಗೆ ಎಂಡ್ ಮಾಡಿದ್ದೆ. ಅಲ್ಲಿಂದ ಇದು ಮುಂದುವರೆದ ಭಾಗ ಏನಾಗಿದೆ ಅಂತ ನೋಡೋಣ ಬನ್ನಿ ಮುಂದೆ. ನನಗೆ ನಿದ್ದೆ ಬಂತು, ನಾನು ಅದಕ್ಕೆ ಅಲ್ಲಿ ಆನಂದ ಡಾಬಾ ಹತ್ರ ಸೈಡ್ಗೆ ಹಾಕ್ತೆ. ಟೈಮ್ ಬಂದಾಗಲೇ ಒಂದು ಎರಡೂವರೆ ಏನಾಗಿತ್ತು. ಅವ್ರ ಪಾಡಿಗೆ ಅವರು ನಾವಿಲ್ಲ, ನಮಗಿನ್ನ ನಿದ್ದೆ ಬರ್ತಾ ಇಲ್ಲ, ನಾವು ಹೋಗ್ತೀವಿ ಅಂತ ಅಂದರು. ಸರಿ ಆಯಿತು ನೀವು ಹೋಗಿ, ನಾನು ನಿದ್ದೆ ಮಾಡ್ಕೊಂಬರ್ತೀನಿ ಅಂತಂದರು. ಇಲ್ಲಿ ಆನಂದ ಡಾಬಾ ಉಮೇಶ್ ಅಣ್ಣ ನನಗೆ ಹೇಳಿದ್ದು, ಅವರು ಬೆಂಗಳೂರವ್ರು ಅನ್ಸುತ್ತೆ. ಅವರ ಅಡ್ರೆಸ್ ಎಲ್ಲ ನೀಟಾಗಿ ಹೇಳಿದರು. ಎಲ್ಲಿ ಪಂಡ್ರಾಪುರದಿಂದ ಇನ್ನೂರು ಕಿಲೋಮೀಟ್ರು ಇಲ್ಲ ಅಂತಂದರೆ ಬಿಜಾಪುರದಿಂದ ಇನ್ನೂರು ಕಿಲೋಮೀಟ್ರ್ ಗೊತ್ತಿಲ್ಲ, ಅಹಮದ್ನಗರಿಂದ ಹಿಂದಕ್ಕೆ ಮೂವತ್ತು ಕಿಲೋಮೀಟ್ರು ದೊಡ್ಡ ಹೋಟ್ಲು ಲೆಫ್ಟ್ ಸೈಡಿಗೆ ಬರುತ್ತೆ, ನೋಡ್ಕೊಂಡು ಹೋಗು ಅಂತ ಹೇಳಿದರು. ಅಲ್ಲಿಗೆ ಹೋದೆ. ಅಲ್ಲಿ ಸೇಫಾಗಿರುತ್ತೆ, ಡೀಸೆಲ್ ಗೀಸೆಲ್ಲು ಏನು ತೊಂದರೆ ಇಲ್ಲ, ಆರಾಮಾಗಿ ಹಾಕ್ಕೊಂಡು ನಿದ್ದೆ ಮಾಡಿ ಹೋಗು ಅಂತಂದಿದ್ರು. ಅದಕ್ಕೆ ಅಲ್ಲಿ ಬಂದೆ. ಅವ್ರ ಕಂಟೈನರ್ ಅವ್ರ ಪಾಡಿಗೆ ಅವ್ರು ಹೋದರು. ಸರಿ ಆಯಿತು, ನಾನು ನಿದ್ದೆ ಬರ್ತೈತೆ ಅಂತ ಹೇಳಿ ನಾನು ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲೇ ಆನಂದ ಡಾಬಾ ಹತ್ರ ಎರಡೂವರೆಗೆ ಮನಿಕೊಂಡೆ. ಮತ್ತು ಇನ್ನು ಪಾರ್ಕಿಂಗಿಗೆ ಇದು ಆನಂದ ಡಾಬಾ ನೂರು ನೂರೈವತ್ತು ಗಾಡಿ ನಿಂತಿದ್ವಿ, ಸೇಫಾಗೆ ನಿಲ್ಲಿಸ್ಬೋದು. ಎಷ್ಟು ಗಂಟೆಗೆ ನಾವು ಹೇಳ್ತೀವೋ ಅಷ್ಟು ಗಂಟೆಗೆ ಬಂದು ಎಬ್ರಿಸ್ತಾರೆ. ನಾನು ನಾಲ್ಕು ಗಂಟೆಗೆ ಹೇಳಿದ್ದೆ, ನಾಲ್ಕು ಗಂಟೆಗೆ ಬಂದು ಎಬ್ರಿಸಿದ್ದಾರೆ. ಆನಂದ್ ಹೋಟ್ಲು ದೊಡ್ಡ ಪಾರ್ಕಿಂಗ್ ಲಾಟ್ ಐತೆ ಲೆಫ್ಟ್ ಸೈಡಾಗೆ. ಕರ್ಮಲ ಎಲ್ಲ ಬಿಟ್ಟು ಮುಂದೆ ಬಂದಮೇಲೆ ನೋಡ್ಕೊಂಬನ್ನಿ, ಸೇಫಾಗಿ ಗಾಡಿ ಪಾರ್ಕ್ ಮಾಡ್ಬೋದು. ಈ ಮಹಾರಾಷ್ಟ್ರದಾಗೆಲ್ಲ ಡೀಸೆಲೆಲ್ಲ ಕಳ್ತನ ಜಾಸ್ತಿ, ಸ್ವಲ್ಪ ಸೇಫಾಗಿರುತ್ತಿಲ್ಲ ಹಾಕಿದ್ರೆ. ಹಾಕಣಂತ ನಿಲ್ಲಿಸ್ದೆ. ಅದು ಬಕೆಟ್ ತಗೊಂಡಿದ್ನಲ್ಲ ತುಮಕೂರಲ್ಲಿ, ಅದನ್ನೇನು ಹಾಕಿಲ್ಲ, ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಶೋರೂಮ್ ಆ ಸೈಡ್ ಐತೆ, ಆ ಸೈಡು ಈ ಕಡೆ ಸೈಡು ಈ ಕಡೆ ಸೈಡು ಹೋಗೋ ಗಾಡಿಗಳಿಗೆ ಇಲ್ಲೇ ಮಾಡಿದ್ದಾರೆ ಶೋರೂಮ್ ಅವರೇ. ಇದು ಡಾಬಾದಾಗೆಲ್ಲ ಸಿಗ್ತವೆ, ಅಲ್ಲೆಲ್ಲ ಹಾಕ್ಸಂಗಿಲ್ಲ. ಬಿಲ್ಲಿ ಬಿಲ್ಲು ಅಲ್ಲೋಗಿ ಇಸ್ಕೊಂಬರ್ಬೇಕು, ಬಿಲ್ ಕೊಡ್ತಾರೆ. ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ.
ಇದೇ ಗ್ರಿಲ್ ಹೇಳಿನಲ್ಲ, ಇದೇ ಗ್ರಿಲ್. ಈ ಥರ ಆಚೆ ಮಾಡ್ಬೇಕಿಲ್ಲ ಅಂತಂದರೆ ಹಾಕಕ್ಕೆ ಬರಲ್ಲ. ಇದು ಫೇಸ್ ಟು ಅಲ್ಟ್ರಾದಲ್ಲಿ ಮಾತ್ರ. ಈ ಕ್ಯಾಪೇ ತೆಗಿಯೋಕ್ಕಾಗಲ್ಲ. ಇದು ಲಾಸ್ಟ್ ಲಾಗಲ್ಲಿ ಕಾಣಿಸಿಲ್ಲ ಅನ್ಸುತ್ತೆ ನೋಡಿ. ಈಗ ಈ ಥರ ಹಾಕಿಸ್ಬೇಕು. ಇದು ಅರವತ್ತು ಲೀಟ್ರ್ ಟ್ಯಾಂಕು. ಅರವತ್ತು ಲೀಟ್ರ್ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಒಂದು ಐದು ಸಾವಿರ ಕಿಲೋಮೀಟ್ರ್, ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ಕಿಲೋಮೀಟ್ರ್ ಆರಾಮಾಗಿ ಓಡುತ್ತೆ. ಫುಲ್ ಟ್ಯಾಂಕ್ ಮಾಡಿಸಿ ಆ ಕಡೆ ಹೋಗಿ ಬಿಲ್ ಇಸ್ಕೊಂಬರೋಣ. ಟ್ಯಾಂಕ್ ಫುಲ್ ಟ್ಯಾಂಕ್ ಹಾಕ್ಸಿದ್ದೀನಿ. ಲೂಸು ಐವತ್ತೈದು ರೂಪಾಯಿ. ಬಕೆಟ್ ಬಕೆಟ್ ತಗೊಂಡ್ರೆ ಇಪ್ಪತ್ತು ಲೀಟ್ರದು ಅದು ಅರವತ್ನಾಲ್ಕು ಪಾಯಿಂಟ್ ಐದು, ಅರವತ್ನಾಲ್ಕು ರೂಪಾಯಿ. ಲೂಸ್ ಆದರೆ ಐವತ್ತೈದು. ಟೋಟಲು ನಲ್ವತ್ತೊಂದು ಲೀಟ್ರ್ ಹಿಡ್ದಿದೆ, ಎರಡು ಸಾವಿರದ ಇನ್ನೂರ ಅರವತ್ನಾಲ್ಕು. ಇದೇ ಬಿಲ್ ಅಂತ ಹೇಳಿನಲ್ಲ, ಈ ಥರ ಬಿಲ್ಲು ಬಿಲ್ ಇದ್ರೇನ ಏನಾನ ಸೆನ್ಸರ್ ಏನಾನ ಪ್ರಾಬ್ಲಮ್ ಆಯಿತು ಅಂತಂದರೆ ಬೇರೆ ಕಡೆ ಹಾಕ್ಸಿದ್ದೀರ ಅಂತ ಕಂಪ್ಲೇಂಟ್ ಮಾಡ್ತಾರೆ ಶೋರೂಮವರು. ಇದೆಲ್ಲ ಹುಷಾರಾಗಿ ಎತ್ತಿಟ್ಕೊಬೇಕು ಡೆಫಿಂದು. ಸದ್ಯಕ್ಕೆ ಅದೇ ಎರಡು ಸಾವಿರದ ಇನ್ನೂರ ಅರವತ್ತೈದು ಆಗಿದೆ. ಇದೇ ಬಿಲ್ಲು ಹುಷಾರಾಗಿ ಎತ್ತಿಟ್ಕೊಬೇಕು. ಇವಾಗ ನಾಸಿಕ್ಕು ಹತ್ತತ್ರ ಇದ್ದೀನಿ. ನಾಸಿಕ್ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರೇನೋ ಇದೆ. ಟೋಟಲ್ ಇನ್ನು ನಾನ್ನೂರ ಎಂಬತ್ತೇನೋ ಐತೆ ಅಹಮದಾಬಾದು. ಇಲ್ಲೆಲ್ಲ ನಮ್ಮ ಮುಂದೆ ಗಾಡಿ ಸೈಡ್ಗೆ ಹಾಕಿ ಅಡುಗೆ ಗಿಡಿಗೆ ಸ್ವಲ್ಪ ಏನಾದರೂ ಮಾಡ್ಕೊಂಡು ಟಿಫನ್ ಮಾಡಿ ಒಂದು ಸಾಯಂಕಾಲದಷ್ಟೊತ್ತಿಗೆ ಹೋಗ್ಬೋದು. ಒಂದು ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಹೋಗ್ಬೋದು. ಹೋಗೋಣ ಆರಾಮಾಗಿ. ಇವೇನು ಅಂತ ಘಾಟ್ ಸೆಕ್ಷನ್ ಅಲ್ಲ, ಸಿಂಪಲ್ ಆಗಿದ್ದಾವೆ. ಇನ್ನು ಮುಂದೆ ಹೋದರೆ ಈ ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಎಲ್ಲ ಮಾಡ್ಕೊಂಡು ಹೋದರೆ ಒಂದು ಸ್ವಲ್ಪ ಡೌನ್ ಐತಂತೆ. ಆ ಡೌನಲ್ಲಿ ಹುಷಾರಾಗಿ ಹೋಗ್ಬೇಕು. ಯಾಕಂತಂದರೆ ಲೈನರ್ ಹೀಟ್ ಆಗ್ತವೆ, ಒಂದು ಸ್ವಲ್ಪ ನೋಡ್ಕೊಂಡು ಹೋಗು ಅಂತಂದರು. ಅದು ಹನ್ನೆರಡು ಟನ್ ಬೇರೆ ಐತಲ್ಲ, ನೋಡ್ಕೊಂಡು ಹೋಗ್ಬೇಕು. ನೋಡ್ಕೊಂಡು ಹೋಗೋಣ. ಎಣ್ಣಚ್ಚಿ ಗಾಡಿಗಳು ಯಾವ ರೂಟಾಗಿ ಹೋದರೂ ಬರ್ತವೆ. ಈ ಕಡೆಯಿಂದ ಹೋದರೆ ಆ ಕಡೆ ಒಂದು ಬರುತ್ತೆ, ಆ ಕಡೆ ಹೋದರೆ ಈ ಕಡೆ ಒಂದು ಬರುತ್ತೆ, ಆಪೋಸಿಟ್. ಅದೆಷ್ಟು ಗಾಡಿ ಮಡಗ್ಯಾರೋ ಏನು ಕತೆನೋ ಗೊತ್ತಿಲ್ಲ. ಘಾಟ್ ಸೆಕ್ಷನ್ನಾಗ ಗಾಡಿ ಓಡಿಸ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಅರ್ಧ ಗಂಟೆ ಲೇಟ್ ಆಗಲಿ ನಿಧಾನಕ್ಕೆ ಆರಾಮಾಗಿ ಹೋಗ್ಬೇಕು. ಈ ಕಾರವ್ರು ಬರ್ತಾರೆ, ಬಂದು ಬಂದು ಅಲ್ಲಿ ಗಾಡಿ ಅಪ್ಪತ್ತಿರ್ತತೆ, ಅಲ್ಲಿ ಬಂದು ಎಳಿತಾರೆ. ಒಂದು ಸ್ವಲ್ಪ ಎಕ್ಸಿಟ್ ಕಾಟ, ರನ್ನಿಂಗ್ ಕಾಟ ಸಿಂಗಲ್ ರೋಡಿಂದು ಎಲ್ಲ ಗಾಡಿನೂ ಕಾಟ ಮಾಡ್ಕೊಂಬರ್ಬೇಕು. ಅಲ್ಲಿ ಕಾಟ ಮಾಡ್ಕೊಂಬರ್ತಾ ಇದಾವಲ್ಲ, ಇಲ್ಲಿ ನಾನು ಕಾಟ ಮಾಡಿದ್ದೀನಿ. ಇಲ್ಲಿ ಗಾಡಿ ಎಂಟ್ರಿ ಕೊಡೋಕ್ಕೆ. ಇನ್ನು ಇವು ನಾಯಿಗಳಿಗೆ ಇವು ಸಾಲ್ಟೇಜ್ ಬರ್ತೈತೆ, ಇನ್ನು ಎಲ್ಲನ ಬಿಡಿಸ್ಕೊಂಬೇಕು ದುಡ್ಡ. ಎಲ್ಲನ ಒಂದು ಎರಡು ಸಾವಿರ ಮೂರು ಸಾವಿರ ಬಿಡಿಸ್ಕೊಂಡು ಹೋಗೋಣ. ಈ ರನ್ನಿಂಗ್ ಕಾಟ ವೇರಿಯೇಷನ್ ಬರುತ್ತೆ ಇದು, ಕರೆಕ್ಟಾಗಿ ಬರಲ್ಲ ಇದು ವೆಯ್ಟು. ಎಲ್ಲಾದರೂ ಸೊಲ್ಲಾಪುರ ಇಲ್ಲ ಅಂತಂದರೆ ಕವಾಸ ಬಾರ್ಡ್ರಲ್ಲಿ ಹಾಕಿಸ್ತೀನಲ್ಲ, ಅವಾಗ ಕರೆಕ್ಟಾಗಿ ಬರುತ್ತೆ ಇದು. ಇದು ಸುಮ್ಮನೆ ಅಲ್ಲ ನೂರು ರೂಪಾಯಿ ಎಂಟ್ರಿ, ಇವನಿಗೊಂದು ಕಾಟಕ್ಕೆ ಒಂದು ಇನ್ನೂರು ಇಪ್ಪತ್ತು, ಇಲ್ಲೂ ಮುನ್ನೂರ ಇಪ್ಪತ್ತು, ಅಲ್ಲಿ ಮುನ್ನೂರ ಇಪ್ಪತ್ತು. ಇದು ಕಾಟ ಕ್ಲಿಯರ್ ಆಯಿತು. ನೆಕ್ಸ್ಟು ರಾಜಸ್ಥಾನು, ಅಲ್ಲೂ ಎಂಟ್ರಿ ಕೊಟ್ಕೊಂಡು ಹೋಗ್ಬೇಕು. ನೋಡ್ಬೇಕು ಅಲ್ಲೆಷ್ಟು ಇಸ್ಕೊಂತಾರ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೋಗೋಣ, ಎಲ್ಲ ಗಾಡಿನೂ ಎಂಟ್ರಿ ಕೊಟ್ಟು ಹೋಗ್ಬೇಕು. ಎಂಟ್ರಿ ಅಲ್ಲ ಅದು ಲಂಚ, ಲಂಚ ಕೊಟ್ಟು ಹೋಗ್ಬೇಕು. ಮಹಾರಾಷ್ಟ್ರ ಕಾಟ ಗೀಟ ಎಲ್ಲ ಮಾಡಿಸ್ಕೊಂಡು ಮುಂದೆ ಬಂದೆ. ಇದು ಯಾವುದೋ ಫುಲ್ಲು ಡೌನೇ ಐತೆ, ಇನ್ನು ಎಷ್ಟು ದೂರ ಹಿಂಗೆ ಐತೋ ಗೊತ್ತಿಲ್ಲ. ಇಲ್ಲೇನು ಫಂಕ್ಷನ್ ನಡೀತಾ ಇತ್ತೋ ಏನು ಕತೆನೋ ಗೊತ್ತಿಲ್ಲ, ಎಲ್ಲ ಜನ ಎಲ್ಲ ಸೇರಿದ್ದಾರೆ. ಇದೇನು ಟೂರಿಸ್ಟ್ ಪ್ಲೇಸೋ ಏನು ಕತೆನೋ ಗೊತ್ತಿಲ್ಲ. ಏನೋ ಸಂತೆಗಿಂತೆ ಇರಬೇಕು, ನಮ್ಮ ಸೈಡೆಲ್ಲ ಸಂತೆ ಮಾಡ್ತಾರಲ್ಲ, ಆಗ ಆ ಥರ ಇರಬೇಕೇನೋ ಗೊತ್ತಿಲ್ಲ. ಇದೆಲ್ಲ ಇದು ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಬಾರ್ಡ್ರು, ಎಲ್ಲ ಹುಲ್ಲು ಬೆಳ್ಕೊಂಡಿದೆ. ಇದು ಕ್ಲೋಸ್ ಆಗಿ ಎಷ್ಟು ದಿವಸ ಆಯಿತೋ ಏನು ಕತೆನೋ ಗೊತ್ತಿಲ್ಲ. ಆಗಿದ್ದೀನಿ, ಒಂದು ಹತ್ತು ಕಿಲೋಮೀಟ್ರ್ ಬಂದಿದ್ದೀನಿ. ಈ ಗಾಡಿನೂ ಗುಜರಾತ್ಗೆ ಹೋಗ್ತಾ ಇರೋದು, ಈ ಗಾಡಿ ಹಿಂದೆ ನೋಡ್ಕೊಂಡು ಹೋಗ್ತಾ ಇರೋದಷ್ಟೇ. Road full down, tyre full heat ಆಗಿಬಿಟ್ಟೈತೆ. Down ಇಳಿಸ್ಕೊಂಬಂದಲ್ಲ, ಬ್ಯಾಕಲ್ಲಿ ಅಷ್ಟೊಂದು ಥರ ಏನಿಲ್ಲ, ಫ್ರಂಟು ಜಾಸ್ತಿ ಹೀಟ್ ಆಗೈತಿ. ಅಯ್ಯಪ್ಪ, ಹತ್ತಕ್ಕಾಗಲ್ಲ. ಸ್ವಲ್ಪ ಹೊತ್ತು ಹಾಕೊಂಡ್ಲಿ ಅಂತ ಟೀ ಕುಡಿಯೋಣಂತ ಸೈಡ್ಗೆ ಹಾಕಿದ್ದೆ. ಅವ್ರ ಗಾಡಿಯಾರು ಅರ್ಜೆಂಟ್ ಮಾಡ್ತಾ ಇದ್ದಾರೆ, ಆ ಟೈಮಿಂಗ್ಸ್ ನೋಡಲ್ಲ. ಅದಲ್ಲೇ ಗಾಡಿಗೆ ಹೋಯ್ತು, ಆ ಗಾಡಿ ಹಿಂದೆ ಹೋಗ್ಬೇಕು. ಪುಣೆ ಹೈವೇ ಗಂಟ ಹಿಂಗೆ ಐತೆನಪ್ಪ ರೋಡು, ಬರೇ ಡೌನು. ಅಲ್ಲಿ ಮಹಾರಾಷ್ಟ್ರ ಹ್ಞೂ ಯಾವುದೋ ಒಂದು ಇಂಜಿನ್ ಕೆಲಸಕ್ಕೆ ಬಂದ್ಬಿಟ್ಟೈತೆ, ಇಂಜಿನೇ ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ರೆಡಿ ಮಾಡ್ಕೊಂಬರೋಕ್ಕೆ. ಘಾಟ್ ಹತ್ಬೇಕಾದ್ರೆ ಅಯ್ಯೋ ಕರ್ಮ, ಬ್ಯಾಡವಲ್ಲ ಸವಾಸ. ಇಂಜಿನ್ ಬಿಚ್ಕೊಂಡು ಹೋಗಿದ್ದಾರೆ ರೆಡಿ ಮಾಡ್ಕೊಂಬಂದು ತಿರುಗಿ ಫಿಟ್ ಮಾಡ್ಕೊಂಡು ತಗೊಂಡೋಗಕ್ಕೆ. ತಗೊಂಡೋಗ್ಲಿ. ಅಲ್ಲಿ ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಮಾಡಿದ್ಮೇಲೆ ರಾಜಸ್ಥಾನ ಎಂಟ್ರಿ ಆಗ್ತೀವಿ, full down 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 down. ಇನ್ನೆಲ್ಲ ಒಂದು ಐದು ಕಿಲೋಮೀಟ್ರ್ ಹೋಗಿ ಸೈಡಿಗೆ ಹಾಕ್ಬೇಕು. ಲೈನರು ಫುಲ್ ಹೀಟ್ ಆಗ್ಬಿಟ್ಟಿದ್ದಾವೆ. ಆ ಗಾಡಿಯಿಂದ ಹೋಗೋಣ ಅಂತಂದ್ರೆ ಅದು ಟೈಮಿಂಗ್ಸ್ ಲೋಡು, ಅವ್ನು ಬರ್ರ ಅಂತ ಹೋಗ್ತಾ ಇದ್ದಾನೆ. ಹೋಗ್ಲಿ, ಇನ್ನೊಂದು ಯಾವ್ದಾನ ಅಣ್ಣಾಚಿ ಗಾಡಿ ಬಂದರೆ ಅಣ್ಣಾಚಿ ಗಾಡಿ ಹಿಂದೆ ಹೋಗೋದು. ನಾವು ಹೋಗೋದಾಯ್ತು, ಲೈನರ್ ಹೀಟ್ ಆಗಿದೆ.
ನಾವು ಆರಾಮಾಗಿ ಹೋಗೋಣ, ಆ ಗಾಡಿ ಹೋಗ್ಬಿಡ್ಲಿ. ಇಲ್ಲೇ ಐತೆ ನೋಡಿ ಆ ಗಾಡಿ, ಹಿಡ್ದಾಕಿದ್ದೀನಿ ಈ ಗಾಡಿನ. ಈ ಗಾಡಿನ ಸುಮ್ಮನೆ ಕಚ್ಕೊಂಡು ಹೋಗ್ತಾ ಇರೋದು ಗುಜರಾತ್ ಗಂಟ, ಅಹಮದಾಬಾದ್ ಗಂಟ ಹೋಗ್ತಾ ಇರೋದು ಸುಮ್ಮನೆ ಇವ್ರ ಜೊತೆಗೆ. ಹೆಂಗೆ ಹೋಗ್ತಾರೆ ಹಂಗೆ. ಈ ಗೂಗಲ್ ಮ್ಯಾಪ್ ನೆಚ್ಕೊಂಡ್ರೆ ಯಾವ್ದನ ಸೀಟೆಕ ಪಟೇಕ ಕರ್ಕೊಂಡು ಹೊರ್ಟೋಗ್ಬಿಡ್ತೈತೆ. ಗೂಗಲ್ ಮ್ಯಾಪ್ ಸವಾಸ ಬೇಡ. ಎಲ್ಲನ ಗಾಡಿಯರಿಂದೇ ಹೋಗ್ಬೇಕು ಫಸ್ಟ್ ಟೈಮ್ ಹೋಗ್ಬೇಕಾದ್ರೆ. ಅಣ್ಣ ನೈಟೆಲ್ಲ ಓಡಿಸಿದ್ರೇನ ಗಾಡಿನ, ಅಲ್ಲಿ ಸೈಡ್ಗೆ ಟೀ ಹಾಕ್ ಟೀ ಕುಡಿಯೋಕೆ ಸೈಡ್ಗೆ ಹಾಕಿದ್ದಾರೆ, ಹಂಗೆ ಡ್ರೈವಿಂಗ್ ಸೀಟಾಗಿ ಕುತ್ಕೊಂಡು ನಿದ್ದೆ ಮಾಡ್ತಾವೆ. ನಾನು ಅಡ್ರೆಸ್ ಕೇಳೋಕೆ ಹೋಗಿದ್ದಕ್ಕೆ ಮತ್ತೆ ಟೀ ಕುಡಿದು ಮತ್ತೆ ಗಾಡಿ ಚಾಲೂ ಮಾಡಿದ್ದಾರೆ. ಯಾವ ಟೈಮಿಂಗ್ಸ್ ಲೋಡ್ ಏನು ಮಾಡೋಕ್ಕಲ್ಲ, ಅವರು ಸಿಂಗಲ್ಲೇ ಇದ್ದಾರೆ, ಸಿಂಗಲ್ ಡ್ರೈವರ್, ಡಬಲ್ ಡ್ರೈವರ್ ಏನಿಲ್ಲ. ನಿಲ್ಲಿಸ್ಬಿಟ್ಟು ಹಂಗೆ ನಿದ್ದೆ ಮಾಡ್ತಾ ಇದ್ದಾರೆ. ನಾನು ಅನ್ಕಂಡೆ ಅಷ್ಟೊತ್ತಿಗೆ ಹೋಗಿ ಹಾಕಿಸ್ಕೊಂಡು ಅನ್ಕಂಡೆ ಪಂಚರ್ ಹಾಕೈತೆ ಅಂತ. ಬ್ರೇಕ್ ಡೌನ್ ಚಟ್. ಇವಾಗ ಕಲ್ಲು ಕೊಟ್ಟು ಎತ್ತಬೇಕು, ಜಾಕ್ ಕೂರಲ್ಲ, ಸ್ಟೆಪ್ನಿ ಚೇಂಜ್ ಮಾಡಬೇಕು. ಹೋಗಪ್ಪ ಅತ್ಲಾಗತ್ತೆ. ಸೊ ಸೈಡ್ಗೆ ಹಾಕೋಣ ಅನ್ಕಂಡೆ, ಅಲ್ಲಿ ಹಾಕಿದ್ದೆ, ಹಾಕಿದ್ರು ಆಗಿತ್ತು. ಇನ್ನೊಂದು ಐದು ನಿಮಿಷ ಲೈನರ್ ಹೀಟ್ ಆಗಿತ್ತಲ್ಲ, ಪಂಚರ್ ಆತು. ಆಗಲೇ ರೆಡಿ ಮಾಡೋಣ ಒಂದು half an hour. Front puncture ಆದರೆ ಒಂದು ಸ್ವಲ್ಪ ಹಿಂಸೆ ಇರುತ್ತೆ, ಯಾಕಂತಂದರೆ ಪೂರ್ತಿ ಅದು ನೆಲಕ್ಕೆ ಕೂರ್ಬಿಡುತ್ತಲ್ಲ, ಅಲ್ಲಿ ಜಾಕೆ ಕೊಡೋಕ್ಕಾಗಲ್ಲ. ಬ್ಲೇಡಿಗೆ ಕೊಟ್ಟು ಎತ್ತಿ ಮತ್ತೆ ಕಲ್ಲಿಕ್ಬೇಕು, ಇಲ್ಲ ಅಂತಂದರೆ ಡಬಲ್ ಜಾಕ್ ಇರಬೇಕು. ಏನೋ ಒಂದು ಮಾಡಿ ರೆಡಿ ಮಾಡೋಣ.
ಟೂ ಪಂಚರ್ ಆದರೆ ಹಿಂಸೆ ಬೇಡ. ಈಗ ಅದು ಕೊಟ್ಟು ಎತ್ತಾ ಇದ್ದೀನಿ ಕಲ್ಲಿಕ್ಕಿ, ಮತ್ತೆ ಆಕ್ಸಲ್ಲಿ ಕೊಟ್ಟು ಎತ್ತಬೇಕು, ಇಲ್ಲ ಅಂತಂದರೆ ಟೈರು ಎದ್ದೇಳಲ್ಲ. ಇವು ಆ್ಯಕ್ಸಲ್ಗೆ ಕುತ್ಕೊಂಬೇಕು ಇವಾಗ, ಇವು ಆ್ಯಕ್ಸಲ್ಗೆ ಅಲ್ಲಿ ಕಲ್ಲು ತಗೊಂಬಂದು ಇಕ್ಕಿದ್ದೀನಿ, ಕಲ್ಲು ಕೊಟ್ಟು ಮತ್ತೆ ಅದಕ್ಕೆ ಜಾಕ್ ಹಾಕಬೇಕು, ಇಲ್ಲಾಂತಂದರೆ ಈ ಟೈರ್ ಎದ್ದೇಳಲ್ಲ. ಒಂದು ಹಾಫ್ ಆನ್ ಅವರ್ ರೆಡಿ ಮಾಡ್ತೀನಿ. ಇದೇನು ದೊಡ್ಡ ಸಮಸ್ಯೆ ಏನಲ್ಲ ನನಗೆ, ಇಂಥವು ಎಷ್ಟು ನೋಡಿಲ್ಲ ನನ್ನ ಸರ್ವೀಸಾಗಿ.
ಬೇಡ ನಮ್ಮ ಪಾಟು. ಲೈನರ್ ಹೀಟ್ ಆಗಿದೆ, ಅಲ್ಲೇ ಸೈಡಿಗೆ ಹಾಕಿದ್ರು ಆಗಿತ್ತು. ಐದು ನಿಮಿಷ ಹಾಕಿದ್ದೆ. ಅವ್ನ ಗಾಡಿಯಿಂದ ಹೋಗಕ್ಕೆ ಹೋಗಿ ಎಷ್ಟು ಬಾಧೆ ಬೀಳ್ಬೇಕು ನೋಡಿ. ಘಾಟ್ ಸೆಕ್ಷನಲ್ಲಿ ಬಂದರೆ ಲೈನರು ಹೀಟ್ ಆಗ್ತವೆ, ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಆರಾಮಾಗೆ ಲೈನರ್ ಹೀಟ್ ಆರಿಸ್ಕೊಂಡು ಹೋಗ್ಬೇಕು. ರೂಟ್ ಗೊತ್ತಿಲ್ವಲ್ಲ, ಗಾಡಿ ಹಿಂದೆ ಹೋಗೋಣ ಅಂತ ಹೋಗಿ ನನಗೆ ಕೊಡ್ತು ಕೆಲಸ ಸರಿಯಾಗಿ. ಥು.
ರೆಡಿ ಆಯಿತು ಸದ್ಯಕ್ಕೆ, ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು ಎರಡು ಸಾವಿರ ಎರಡುವರೆ ಸಾವಿರ ಇಲ್ಲ ಅಂತಂದ್ರೆ ಮೂರು ಸಾವಿರ ರೂಪಾಯಿ ಒಂದು ಒಳ್ಳೇದ ಇದನ್ನು ತಗೊಳ್ರಿ. ಇದನ್ನು ತಗೊಂಡಿದ್ದಕ್ಕೆ ನಾನು ಇವಾಗ ಹೆಲ್ಪ್ ಆಯಿತು. ಆರಾಮಾಗಿ ಈ ಬೋಟೆಲ್ಲ ಟೈಟ್ ಇದ್ದರೂ ಆರಾಮಾಗಿ ಬರ್ತವೆ. ಇದನ್ನು ಸ್ಟೆಪ್ನಿಲಿ ಫಿಟ್ ಮಾಡಿದ್ದೀನಿ. ಇದೆಲ್ಲ ಮುಂದೆ ಪಂಚರ್ ಹಾಕಿಸ್ಬೇಕು, ಹಾಕ್ಸೋಣ. ಈಗೆಲ್ಲ ಕ್ಲಿಯರ್ ಆಯಿತು. ಜಾಕ್ ತೆಗಿಬೇಕು. ಜಾಕು ಫಸ್ಟ್ ಎತ್ಬಿಟ್ಟು ಕಲ್ಲಿಕ್ಕಿ ಮತ್ತೆ ಜಾಕ್ ಎತ್ತಬೇಕು ಡಬಲ್ದು. ಯಾಕಂತಂದರೆ ಫ್ರಂಟಿಂದ ಅಲ್ಲಿ ಜಾಕ್ ಹಾಕೋಕ್ಕಾಗಲ್ಲ ಆ್ಯಕ್ಸಲ್ಗೆ. ಹಂಗೆ ಕಲ್ಲಿಕ್ಕೆಬೇಕು, ಇಲ್ಲ ಅಂತಂದರೆ ಡಬಲ್ ಜಾಕ್ ಇರಬೇಕು. ಹೆಂಗ ಕಲ್ಲು ಎಲ್ಲ ಸಿಕ್ಕಿವು ಸದ್ಯಕ್ಕೆ. ಇದು ವೀಲ್ ಕ್ಯಾಪ್ ಹಾಕ್ಬೇಕಾಯ್ತು, ಹಾಕ್ಯವನ. ಎಲ್ಲ ಪಂಚರ್ ಶಾಪ್ ಸಿಕ್ಕಿರೋ ಅದನ್ನು ರೆಡಿ ಮಾಡಿಸ್ಬೇಕು ಫಸ್ಟ್. ಇವಾಗ ಹೋಲ್ ಕಾಣ್ತಾ ಇದೆಯಲ್ಲ, ಆ ಗಾಡಿನೂ ಬ್ರೇಕ್ ಡೌನ್ ಆಗೈತೆ. ಅದು ಕರ್ನಾಟಕ ಗಾಡಿನೇ, ಬೆಂಗಳೂರು ಗಾಡಿನೇ. ಅವ್ರಿಲ್ಲ ಡ್ರೈವರು ಎಲ್ಗೋ ಹೋಗಿದ್ದಾರೆ. ಈಗ ನನ್ನ ಗಾಡಿ ಸದ್ಯಕ್ಕೆ ರೆಡಿ ಆಯಿತು. ಕಲ್ಲೆಲ್ಲ ಸೈಡ್ಗೆ ಹಾಕಿದ್ದೀನಿ, ಬೇಗ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲನ ಪಂಚರ್ ಶಾಪ್ ಸಿಕ್ಕಿರೆ ಅದನ್ನು ಚೇಂಜ್ ಮಾಡಬೇಕು. ಅಹಮದಾಬಾದು ಮತ್ತು ಪುಣೆ, ಈ ಕಡೆ ಹೋದರೆ ಅಹಮದಾಬಾದು, ಈ ಕಡೆ ಹೋದರೆ ಪುಣೆ. ಹೈವೇ ಮೇನ್ ರೋಡಿಗೆ ಬಂದೆ, ಸಿಂಗಲ್ ರೋಡಿಂದ. ಈ ಪಂಚರ್ ಆಗಿತ್ತಲ್ಲ, ಅದನ್ನು ಚೇಂಜ್ ಮಾಡಿಸ್ಬೇಕು ಅಂತ. ಇದೆ ಸ್ಟೆಪ್ನಿ ಚೇಂಜ್ ಮಾಡ್ಕೊಂಬಂದಿದ್ದು, ಇದನ್ನು ಚೇಂಜ್ ಮಾಡಬೇಕು. ಇದನ್ನು ಸ್ಟೆಪ್ನಿಗೆ ಹಾಕ್ಬಿಟ್ಟು ಈ ಪಂಚರ್ ಆಗಿರೋದು ಹಂಗೆ ಫ್ರಂಟಿಗೆ ಹಾಕ್ಬೇಕು. ಇದು ಟ್ಯೂಬು ಏನು ಗತಿ ಆಗೈತೆ ತೋರಿಸ್ತೀನಿ ಮೊನ್ನೆ. ಇದು ಏನಾಗೈತೆ, ಇದು ದೊಡ್ಡ ರಬ್ರಾಳಾಗೋಗ ಇದು ಕೊಟ್ಟಿರೋದು ಕೆಲಸ ನನಗೆ. ಇಲ್ಲೇ ಹೋಗೈತೆ. ಈ ಟ್ಯೂಬ್ ಬರಲ್ಲ, ಅಂಗಡೀಲಿ ಇಲ್ವಂತೆ, ಟ್ಯೂಬ್ ಹೊಸದಿಲ್ವಂತೆ, ಹಳೇದಿಲ್ವಂತೆ. ಅದಕ್ಕೆ ನಾನು ಸ್ಪೇರ್ ಎರಡು ಇಟ್ಟಿದ್ದೆ. ಸ್ಪೇರ್ ಇಟ್ಟಿದ್ದಕ್ಕೆ ಇವಾಗ ಬಚವಾದ ಚೆಕ್ ಮಾಡಿದ್ದೆ. ವಿಜಯವಾಡದಾಗ ತಗೊಂಡಿದ್ದೆ, ಇದು ಎರಡು ತಗೊಂಡಿದ್ದೆ, ಇರಲಿ ಎಮರ್ಜೆನ್ಸಿಗೆ ಅಂತ. ಇವಾಗ ಉಪಯೋಗಕ್ಕೆ ಬಂತು, ಚೆನ್ನಾಗೈತೆ. ಇದನ್ನೇ ಹಾಕ್ಸೋದು, ಇದನ್ನ ಹಾಕ್ಸ್ಬಿಟ್ಟು ಪಂಚರ್ ಹಾಕ್ಸ್ಬಿಟ್ಟು ಫ್ರಂಟಿಗೆ ಫಿಟ್ ಫಿಟ್ ಮಾಡಿ ಅದನ್ನು ಸ್ಟೆಪ್ನಿಗೆ ಹಾಕ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡೋಣ. ಅಹಮದಾಬಾದ್ ಸಿಟಿಗೆ ಏನು ಹೋಗಂಗಿಲ್ಲ. ಸಿಟಿಗೆ ಹೋಗಂಗಿದ್ದಿದ್ರೆ ಹನ್ನೊಂದು ಗಂಟೆ ನೈಟ್ ಹನ್ನೊಂದು ಗಂಟೆ ಹಂಗೆ ಒಳಗಡೆ ಹೋಗಿ ಖಾಲಿ ಮಾಡಬೇಕು. ಆರು ಗಂಟೆ ಹ್ಞೂ ಆರು ಗಂಟೆ ಒಳಗೆ ಬರಬೇಕು ನೈಟು. ತಿರ್ಗಾ ಬೆಳಗ್ಗೆ ಖಾಲಿ ಆದ್ರೂ ಗಾಡಿ ಎತ್ತಂಗಿಲ್ಲ, ಹನ್ನೊಂದು ಗಂಟೆಯಿಂದ ಆರು ಗಂಟೆ ಸಿಟಿಗೆ ಲೋಡ್ ಮಾಡಿದ್ರೆ. ಹೆಂಗ ನಾವಿನ್ನ ಅಹಮದಾಬಾದಿಂದ ಇನ್ನೂ ಹಿಂದಕ್ಕೆ ಒಂದು ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಐತೆ. ಪಾರ್ಟಿ ಇವಾಗ ಲೊಕೇಶನ್ ಕಳಿಸ್ತಾ. ಇಲ್ಲಿಂದ ಒಂದು ಇನ್ನೂರೈವತ್ತು ಇನ್ನೂರ ಎಂಬತ್ತು ಇರ್ಬೋದು. ಒಂದು ಐದು ಅವರ್ ಆರು ಅವರ್ ಜರ್ನಿ, ಆರಾಮಾಗಿ ಹೋಗೋಣ. ಸದ್ಯಕ್ಕೆ ಇದನ್ನು ರೆಡಿ ಮಾಡಿಸ್ತಾ ಇದ್ದೀನಿ, ರೆಡಿ ಮಾಡಲಿ. ಹಾಂ ಹ್ಞೂ ಪಕಡ್ತಾವ. ಹ್ಞೂ ಫುಲ್ ಟೈಟ್ ನೈ.
ಮೀಡಿಯಮ್ ಟೈಟ್ ಕರೋ, ಹಾಂ ದೋ ಪಾಯಿಂಟ್ ಲಗಾವೋ, ಹಾಂ ಟೈಟ್ ಕರ್ನೆ ಕೆ ಲಿಯೆ. ಈ ಟೈರಿಗೆ ಕಲ್ಲು ಹೊಡೆದೈತಿ, ಇದಕ್ಕೂ ಪ್ಯಾಚ್ ಹಾಕ್ಬೇಕು ಈಗ. ಇಲ್ಲಾಸಿ ಒಂದಲ್ಲಪ್ಪ ಸ್ವಾಮಿ, ಈಗ ಇಲ್ಲಿ ಹೊಡೆದಿದ್ದೀನಿ ನೋಡಿ, ಪ್ಯಾಚ್ ಹಾಕ್ಬೇಕು ಅದಕ್ಕೆ ಇವಾಗ.
देखो ये चाहिए मारो, ज़्यादा मारोगे तो ये सही रहेगा टायर
ज़्यादा ರೇಟ್ कौन सा है?
इसका आपको साढ़े पाँच सौ आएगा, छः सौ का आता है।
हाँ।
और इसका आपको साढ़े पाँच सौ, इसका आपको साढ़े चार सौ।
साढ़े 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 पाँच सौ नहीं है।
कितना डिस्काउंट?
चार सौ, चार सौ देता हूँ।
इसका छः सौ रेट आता है, मैं आपको पचास पचास कम बताया।
सौ कम करो।
ये देखो इसका आता है कितना मालूम है? छः सौ पर मैं आपको साढ़े पाँच सौ बताया कि पचास पहले मैं आपको कम बताया। कितना?
सौ कम करो, डालो।
अरे उस्ताद इतना में कम होगा भाई।
डालो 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 डालो।
इसको डाल।
ಜಲ್ದಿ ಡಾಲ ಭಾಯ್. ಗುಜರಾತಲ್ಲಿ ಡೀಸೆಲು ತೊಂಬತ್ತು ಪಾಯಿಂಟ್ ಅರವತ್ತೆರಡು ಇದೆ. ನಾನು ಹತ್ತು ಸಾವಿರಕ್ಕೆ ಒಂದು ರೂಪಾಯಿ ಕಡಿಮೆ ಹಾಕಿಸ್ತಾ ಇದ್ದೀನಿ, ಹತ್ತು ಸಾವಿರ. ಯಾಕೆ ಅಂತಂದರೆ ಇನ್ನೂ ಲೋಡ್ ಏನಾಗುತ್ತೆ ಏನು ಕತೆನೋ ಗೊತ್ತಿಲ್ಲ, ನೋಡೋಣ ಆಮೇಲೆ ಲೋಡ್ ಆದಮೇಲೆ. ಇನ್ನೂ ಅನ್ಲೋಡ್ಗೆ ಹೋಗಿಲ್ಲ, ಲೋಡಿನ ಬಗ್ಗೆ ಚಿಂತೆ ಮಾಡ್ತಾಯಿದ್ದೀನಿ. ಇಲ್ಲೇ ಜಿಯೋ ಬಂಕಿತ್ತು ಹೈವೇಲಿ, ಹೈವೇಲಿ ಹಾಕಿಸ್ತಾ ಇದ್ದೀನಿ. ಗಾಡಿ ಒಂದು ಫೈವ್ ಮಂತ್ಸಿಂದ ಯಾವುದು ಯಾವ ಟೈರು ಪಂಚರ್ ಆಗಿಲ್ಲ. ಈ ಲೆಫ್ಟ್ ಸೈಡಿಂದ ಒಂದು ಪಂಚರ್ ಆಗ್ತೈತೆ, ಯಾಕೆ ಗೊತ್ತಿಲ್ಲ. ಇದು ಸೆಕೆಂಡ್ ಟೈಮ್ ಪಂಚರ್ ಆಗಿರೋದು. ಕಲ್ ಬೇರೆ ಹೊಡೆದೈತೆ, ಪ್ಯಾಚ್ ಹಾಕ್ಸಿದ್ದೀನಿ. ಇದು ಲೈನರ್ ಯಾಕೋ ಫುಲ್ ಹೀಟ್ ಆಗ್ತೈತೆ, ಯಾಕೆ ಅಂತ ಗೊತ್ತಿಲ್ಲ. ಬ್ರೇಕ್ ಅಡ್ಜಸ್ಟು ಅಂತಂದರೆ ರಾಚಿಟ್ಟು ಆಟೋಮೆಟಿಕ್ಕು ಅದು, ಆ ಬ್ರೇಕ್ ಅಡ್ಜಸ್ಟ್ ಏನು ಮಾಡಿಸೋ ಅವಶ್ಯಕತೆ ಇಲ್ಲ, ಅದೇ ಅಡ್ಜಸ್ಟ್ ಆಗುತ್ತೆ. ಅದೇನು ಪ್ರಾಬ್ಲಮ್ಮು ತೋರಿಸ್ಬೇಕು ಶೋರೂಮಲ್ಲಿ, ತೋರ್ಸೋಣ. ಡೀಸೆಲ್ ಹಾಕಿಸ್ಕೊಂಡು ಇಲ್ಲಿಂದ ಒಂದು ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ, ಆರಾಮಾಗೆಲ್ಲ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಈ ಟ್ರೈನವು ಗೂಡ್ಸ್ ಗಾಡಿವು ಬೋಗಿಗಳು ಹೋಗ್ತಾವಲ್ಲ, ಆಗ ಹಂಗೆ ಹೋಗ್ತಾವೆ ಗಾಡಿಗಳು. ಗಾಡಿಗಳು ಸಿಕ್ಕಾಪಟ್ಟೆ. ಬರೋಡ ವಡೋದರ ಎರಡು ಒಂದೇನೆ. ಇದು Mahatma Gandhi expressway, Baroda Ahmedabad expressway. ಇಲ್ಲಿ ಎಕ್ಸ್ಪ್ರೆಸ್ ವೇಗೆ ಹತ್ತಿದ್ದೀನಿ. ಇಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಹತ್ತತ್ರ ಆಗ್ಬೋದು ಅಹಮದಾಬಾದ್. ಇಲ್ಲಿಂದ ಆರಾಮಾಗಿ ಹೊರ್ಟೋಗ್ಬೋದು ಎಕ್ಸ್ಪ್ರೆಸ್ ವೇಲಿ. ಅಲ್ಲೂ ಸರ್ವಿಸ್ ರೋಡಲ್ಲೂ ಇನ್ನೊಂದು ಓಲ್ಡ್ ಎನ್ ಎಚ್ ಐತೆ, ಅಲ್ಲ ಹೋದ್ರೇನು ಲೇಟ್ ಆಗುತ್ತೆ. ಬೈಪಾಸಲ್ಲೆಲ್ಲ ಹೋಗ್ಬೇಕಿದ್ರಲ್ಲ ಆರಾಮಾಗಿ ಹೋಗ್ಬೋದು. ಹತ್ರ ಬಂದಿದ್ದೀನಿ, ಈಗ ಅನ್ಲೋಡ್ ಬಿಟ್ಟಿದ್ದೀನಿ, ಟಾರ್ಪಲ್ ತೆಗಿಬೇಕಂತೆ. ಇದೇ ಫ್ಯಾಕ್ಟ್ರಿ ಇದೆ. ಈ ಪ್ಲಾಟ್ಫಾರಮ್ ಒಂದು ಸ್ವಲ್ಪ ಲೈಟಾಗಿ ಬೆಂಡಾಗೈತಲ್ಲ, ಈ ಥರನೂ ಬೆಂಡಾಗಂಗಿಲ್ಲ, ಲೋಡ್ಗಳು ಕೊಡಲ್ಲ.
ಲೈಟಾಗಿ ಬೆಂಡಾಗೈತೆ. ಇಷ್ಟು ಬೆಂಡಾಗಿದ್ರೂ ಲೋಡ್ ಸಿಗಲ್ಲ. ಪ್ಲಾಟ್ಫಾರಮ್ ನೀಟಾಗಿ ನೋಡ್ಕೊಬೇಕು. ಆ ಪ್ಲಾಟ್ಫಾರಮ್ ಯಾಕೆ ಬೆಂಡಾಯ್ತು ಅಂತಂದರೆ ಹೈದ್ರಾಬಾದಿಂದ ಲೋಡ್ ತುಂಬಿದ್ದೆ, ಅದು ಎರಡು ಟನ್ ಒಂದೊಂದು ವೈರಿಂದು ರೋಲು. ಅದು ತುಂಬಿದಾಗ ಈ ಹಂಸು ಪಂಸು ಬಿಡ್ತೀವಲ್ಲ, ಆವಾಗ ಜಂಪಾಗಿ ಲೈಟಾಗಿ ಒಂಚೂರು ಅಲ್ಲೊಂಚೂರು ಆಗೈತೆ, ಈಗ ಇಲ್ಲೊಂದು ಸ್ವಲ್ಪ ಆಗೈತೆ ಅಷ್ಟೇ. ಇದಕ್ಕೆ ಲೋಡ್ ಮಾಡಲ್ಲ ಅಂತಂದರು, ಗಾಡಿ ಯಾವುದೂ ಇಲ್ಲ ಅಂತ ಹೇಳಿ ಏನು ಶೋರೂಮಿಂದ ತಗೊಂಬರ್ಬೇಕಾ ಪ್ಲಾಟ್ಫಾರಮು ನೀಟಾಗಿರೋದಂತ ಹೇಳಿ ಲೋಡ್ ಮಾಡಿದ್ದು. ಪ್ಲಾಟ್ಫಾರಮು ನೀಟಾಗಿ ಮೇಂಟೈನ್ ಮಾಡಬೇಕು. ಅದೊಂದು ಸ್ವಲ್ಪ ಬೆಂಡ್ ಎತ್ತಿಸ್ಬೇಕು. ಗಾಡಿ ಕೆಲಸ ಸಿಕ್ಕಾಪಟ್ಟೆ ಐತೆ, ಮಾಡಿಸ್ಬೇಕು, ಮಾಡ್ಸೋಣ. ಸದ್ಯಕ್ಕೆ ಅನ್ಲೋಡ್ ಮಾಡ್ತಾವ್ರೆ, ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಅನ್ಲೋಡ್ ಮಾಡಲಿ. ಕಂಪ್ಲೀಟ್ ಆಗಿದೆ. ಇದನ್ನು ಕೊರಿಯರ್ ಮಾಡಬೇಕು. ಇನ್ನು ಎಂಬತ್ತೈದು ಪರ್ಸೆಂಟ್ ಅಡ್ವಾನ್ಸ್ ಹಾಕಿದ್ರು, ಇನ್ನು ಹದಿನೈದು ಪರ್ಸೆಂಟ್ ಬಾಡಿಗೆ ಬೇಕು ಅಂತಂದರೆ ಇದನ್ನು ಟ್ರಾನ್ಸ್ಪೋರ್ಟರಿಗೆ ಕೊರಿಯರ್ ಮಾಡಿದರೆ ರಿಸೀವ್ಡ್ ಅಮೌಂಟ್ ಹಾಕ್ತಾರೆ. Unloading completed. ಟಾರ್ಪಲಲ್ಲಿ ಎಲ್ಲಾದರೂ ಸೈಡ್ಗೆ ಹಾಕಿ ಮಡಿಚ್ಕೊಬೇಕು. ನೋಡೋಣ ಯಾವಾಗ ಮಡಿಚ್ಕೊಳ್ಳೋಣ ಲೋಡ್ಗೆ ಹೋದಾಗ. ಇಲ್ಲಿಂದ ಲೋಡ್ಗೆ ಲೋಡ್ ಏನು ಮಾಡಬೇಕು, ಏನೋ ಒಂದು ಮಾಡೋದು. ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕು. ಟ್ರಾನ್ಸ್ಪೋರ್ಟ್ ಲೊಕೇಶನ್ ಕಳಿಸಿದ್ದಾರೆ, ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋಣ. ಯಾವ್ದು ಲೋಡ್ ಕೊಡ್ತಾರೋ ಗೊತ್ತಿಲ್ಲ. ಬೆಂಗಳೂರಿಗಾದರೆ ಬೆಂಗಳೂರು, ಚೆನ್ನೈ ಆದರೆ ಚೆನ್ನೈ. ನ್ಯಾಷನಲ್ ಹಾರಾಡೋದು. ಗಾಡಿ ಸೈಡ್ಗೆ ಹಾಕಿದ್ದೀನಿ. ಲೋಡಿಂಗ್ ಏನು ಇವತ್ತೇನು ಆಗಿಲ್ಲ. ಗಾಡಿಗಳು ಇನ್ನೂ ಸೀರಿಯಲ್ ಮೂರು ಮೂರು ದಿವಸ ನಾಲ್ಕು ದಿವಸ ಆಗಿದೆ ಒಂದೊಂದು ಗಾಡಿಗಳು ಬಂದು. ಕರ್ನಾಟಕದ ಗಾಡಿ ಬೇಜಾನ ಇದ್ದಾವೆ, ಒಂದು ಎರಡು ಒಂದು ಒಂದು ಎಂಟು ಗಾಡಿ ಮೇಲೆ ಇದ್ದಾವೆ. ಡ್ರೈವರ್ಗಳು ಎಲ್ಲ ಸೇರ್ಕೊಂಡ್ರು ನೂರು ನೂರು ರೂಪಾಯಿ ಹಾಕಿ ಅಡುಗೆ ಮಾಡೋಣ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದಾರೆ. ಅಡುಗೆ ರೆಡಿ ಮಾಡ್ತಾಯಿದ್ದಾರೆ, ಮಾಡಲಿ. ಊಟ ಮಾಡಿ ಮನೆ ಕಾಣೋದು. ಗಾಡಿ ಸೀರಿಯಲ್ಗೆ ಹಾಕಿದ್ದೀವಿ. ಇನ್ನು ಎಷ್ಟು ದಿವಸ ಆಗುತ್ತೋ ಲೋಡಿಂಗ್ ಗೊತ್ತಿಲ್ಲ, ಯಾವಾಗನಾಗಲಿ. ಊಟ ಮಾಡಿ ಮಲಗೋದಷ್ಟೇ ಕತೆ. ರೆಡಿ ಮಾಡಿದ್ದಾರೆ ಎಲ್ಲ ನಮ್ಮ ಸ್ನೇಹಿತರು. ಅಣ್ಣ, ನಿಮ್ಮ ಹೆಸರು ತಿಳಿಸ್ಬೋದಾ?
ನಮ್ಮ ಹೆಸರು ಬಾಲಪ್ಪ.
ಗ್ರಾಮ?
ನವಲ್ಗುಂದ್. ನವಲ್ಗುಂದ್.
ನವಲ್ಗುಂದ.
ರಾಮದುರ್ಗ ತಾಲೂಕು.
ಕಾರ್ತಿಕ್ಕು.
ರಾಮದುರ್ಗ, ಕಾರ್ತಿಕ್ ರಾಮದುರ್ಗ.
ಹಾಂ ಹಾಂ ಇವರೇ ಅಣ್ಣರು. ಇವ್ರ ಹೆಸರು ಗೊತ್ತಿರಲಿಲ್ಲ. ಈರಣ್ಣ. ಗ್ರಾಮ ಬಾಗಲಕೋಟೆ ಅವರು. ಅಣ್ಣ, ನಿಮ್ಮ ಹೆಸರು?
ರಂಗನಾಥ.
ಹಾಂ, ಊರು?
ಬೆಳಗಾಂ.
ಬೆಳಗಾಮ. ಇವರೆಲ್ಲ ಸ್ನೇಹಿತರು ಕೂಡಿ ಈಗ ಅಮೌಂಟ್ ಎಲ್ಲ ಶೇರ್ ಮಾಡ್ಕೊಂಡು ಅಡುಗೆ ಮಾಡಿದ್ದಾರೆ. ಊಟ ಮಾಡಿಬಿಟ್ಟು ಬೆಳಗ್ಗೆ ಲೋಡು ಎಲ್ಲಿಗೆ ಹೇಳ್ತಾರೆ ಗೊತ್ತಿಲ್ಲ. ಗಾಡಿ ಸೀರಿಯಲ್ ಹಾಕಿದ್ದೀನಿ. ಯಾವಾಗ ಲೋಡ್ ಆಗುತ್ತೋ, ಬೆಳಗ್ಗೆನೇ ಆಗುತ್ತೋ ಇನ್ನೂ ವಾರ ಆಗುತ್ತೋ ಗೊತ್ತಿಲ್ಲ. ಯಾವಾಗನ ಆಗಲಿ ಗಾಡಿ ಸೀರಿಯಲ್ಗೆ ಹಾಕಿದ್ದೀವಿ. ಊಟ ಮಾಡಿಬಿಟ್ಟು ಮಲಗೋದಷ್ಟೇ.
ಅಡುಗೆ ಎಲ್ಲ ಸೂಪರಾಗಿ ಮಾಡಿದರು. ನಾನೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಇಲ್ಲ ಸಿಂಗಲ್ಲೇ ಮಾಡ್ಕೊಂತಿಲ್ಲ ಅಂತಂದರೆ ಅಮೌಂಟು ಶೇರ್ ಮಾಡ್ಕೊಂಬಿಟ್ಟು ಇವಾಗ ಇವಾಗ ಊಟ ಮದ್ ಬೆಳಿಗ್ಗೆ ಮತ್ತು ಟಿಫನ್ ಮಾಡ್ಕೊಂಡು ಕೊಡ್ತೀವಿ, ಮಧ್ಯಾಹ್ನ ಏನಿಲ್ಲ ಅಂತಂದರು. ಸರಿ ಆಯಿತು ಅಂತ ಹೇಳಿ ಅವರು ಬಾಗಲಕೋಟೆ, ಹುಬ್ಳಿ ಹುಬ್ಳಿ ಸೈಡು ಬಾಗಲಕೋಟೆ ಸೈಡವರೆಲ್ಲ ಗಾಡಿಗಳು. ಅವ್ರ ಹೆಸರು ಈರಣ್ಣ ಅಂತ ಹೇಳಿನಲ್ಲ, ಅವರೇ ಈರಣ್ಣವರು. ಅಮೌಂಟ್ ಎಲ್ಲ ಇಸ್ಕೊಂಡು ನೀಟಾಗೆಲ್ಲ ಅಡುಗೆ ಮಾಡ್ಕೊಂಡು ಕೊಟ್ಟರು. ಶಿಸ್ತಾಗೆ ಬೆಂಗಳೂರಿಂದ ಅವ್ರನ್ನ ಕೇಳ್ಕೊಂಡು ಬೈಪಾಸ್ಗಳ್ನ ನೋಡ್ಕೊಂಡು, ಬೈಪಾಸು ಎಲ್ಲೆಲ್ಲ ಇದ್ದಾವೆ ಹೊಸ್ದಾಗಿ ಬಂದರೆ ಗೊತ್ತಾಗಲ್ವಲ್ಲ, ಅಲ್ಲಿ ಇನ್ನೇನು ಸಿಟಿ ಬರ್ತೈತೆ ಅನ್ನುವಾಗ ಯಾವ್ದಾನ ಗಾಡಿ ಕೇಳಿದ್ರೆ ಅವ್ರು ಹೇಳ್ತಾರೆ. ಇಲ್ಲಾಂತಂದರೆ ಆ ಗಾಡಿ ಹಿಂದೆ ಬೈಪಾಸ್ ಪಾಸ್ ಮಾಡಬೇಕು. ಬೈಪಾಸ್ ಪಾಸ್ ಮಾಡಲಿಲ್ಲ ಸಿಟಿ ಒಳಗೆ ಹೋಗಿ ತಗ್ಲಾಕಂಡ್ರೆ ತಗ್ಲಾಕಂಡ್ರೆ ಮತ್ತೆ ಪೊಲೀಸು ಫೈನ್ ಬರೀತಾರೆ. ಸುಮ್ಮನೆ ಐನೂರು ರೂಪಾಯಿ ಇರ್ತೈತೆ, ಅವ್ರು ಐದು ಸಾವಿರ ಮೂರು ಸಾವಿರ ಹಂಗೆ ಅಂತ ಎದುರಿಸ್ತಾರೆ. ಐನೂರು ರೂಪಾಯಿ ಕಿತ್ಕೊಂಡು ಕಳಿಸ್ತಾರೆ ಹೊಸಬ್ರು ಹೋದರೆ. ಹಳಬ್ರು ಆದರೆ ಇನ್ನೂರು ನೂರು ಈ ಥರ ಕೊಟ್ಟು ಹೋಗ್ತಾರೆ. ಏನು ಮಾಡೋಕ್ಕಾಗಲ್ಲ, ಅದು ಲಂಚ ಕೊಡಲೇಬೇಕು. ಹೊಸ್ದಾಗಿ ಹೋಗಿದ್ಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ, ಕೊಟ್ಟು ಬರ್ಬೇಕು. ನಾನು ನಾಸಿಕ್ ಹತ್ರ ಒಂದು ಹತ್ರ ಮಿಸ್ ಆಗ್ಬಿಟ್ಟೆ. ಆ ಗಾಡಿಯವ್ರ ಹಿಂದೆ ಹೋಗಿದ್ರು ಆಗಿತ್ತು. ಅಲ್ಲಿ ಗೂಗಲ್ ಮ್ಯಾಪ್ ನೋಡ್ಕೊಂಡು ಸಿಟಿ ಸೆಂಟ್ರಿಗೆ ಹೋಗಿ ರೈಟಿಗೆ ಹೇಳ್ದೆ, ಅದು ಸಿಟಿ ಇನ್ನ ಹಿಂದಕ್ಕೆ ರೈಟಿಗೆ ಹೋಗಿ ಮತ್ತೆ ಲೆಫ್ಟಿಗೆ ಹೋಗ್ಬೇಕಾಯ್ತು. ಆ ಬೈಪಾಸಾಗ ಮಾತ್ರ ಐನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟೆ. ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ಲೊಂತಾಗ ಕೊಟ್ಟು. ಆಮೇಲೆ ತಿರ್ಗಾ ಗಾಡಿಯವ್ರನ್ನೇ ಕೇಳ್ಕೊಂಡು ಹೋದೆ, ತಿರ್ಗಾ ಯಾರು ಅಮೌಂಟ್ ಕೊಡ್ತಾರೆ ಅಂತ. ಜಾಸ್ತಿ ಏನು ಆರ್ ಟಿ ಒ ಖರ್ಚೇನು ಬರಲಿಲ್ಲ, ಯಾಕಂತಂದರೆ ನೈಟ್ ಟೈಮು ಡ್ರೈವ್ ಮಾಡಿದ್ದು ಅದಕ್ಕೋಸ್ಕರ. ಮತ್ತು ಹೆಂಗೋ ಗುಜರಾತ್ ಅಹಮದಾಬಾದಿಗೆ ಬಂದು ಖಾಲಿ ಮಾಡಿ ಇವಾಗ ಲೋಡಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಲೋಡು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಮೂರು ದಿವಸ ನಾಲ್ಕು ದಿವಸ ಆಗಿದೆ ಗಾಡಿಗಳು ಬಂದು. ಏನು ಗಾಡಿಗಳಿಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ಹತ್ತು ಗಾಡಿ ಇಪ್ಪತ್ತು ಗಾಡಿ ಒಂದೊಂದು ಟ್ರಾನ್ಸ್ಪೋರ್ಟ್ ಹತ್ರ ನಿಂತ್ಕೊಂತವೆ. ಐದು ಲೋಡು ಎಂಟು ಲೋಡು ಈ ಥರ ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋವು ಎರಡು ಲೋಡು ಮೂರು ಲೋಡು ಹೋಗ್ತವೆ. ಹೊಸ ಗಾಡಿಗಳು ತಗೊಂಡು ನಾವು ಏನು ಮಾಡ್ಬೇಕು, ಏನು ಕತೆನೋ, ಕಂತುಗಳು ಹೆಂಗೆ ಕಟ್ಬೇಕು, ಹೆಂಗೆ ಗಾಡಿ ಹೆಂಗೆ ಮೇಂಟೈನ್ ಮಾಡಬೇಕು. ಏನೋ ಸೀಸನ್ನು ಓಡ್ತವೆ. ಈಗ ಲೋಡಿಂಗ್ ಏನೋ ಡಲ್ ಐತಂತೆ. ನಾವು ಅದೇ ಟೈಮಿಗೆ ಬಂದಿದ್ದೀನಿ. ಇನ್ನು ಲೋಡ್ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಲೋಡಿಂಗ್ ಡಲ್ ಐತಪ್ಪ ಅಂತಂದರು. ಡಲ್ ಐತೆ ಅಂತಂದರು. ಇನ್ನೇನು ಇಲ್ಲಿಂದ ಎಮ್ ಟಿ ಗಾಡಿ ಎತ್ಕೊಂಡು ಹೋಗೋಕ್ಕಾಗುತ್ತಾ ಬೆಂಗಳೂರಿಗೆ? ಲೋಡ್ ಯಾವಾಗ ಕೊಡ್ತಾರೋ ಆವಾಗಲೇ ಹೋಗ್ಬೇಕು. ಅಲ್ಲಿಂದ ತನಕ ವೆಯ್ಟ್ ಮಾಡೋಣ. ಲೋಡು ಬೇಗ ಆದರೆ ಸಾಕು. ಇಲ್ಲಾಂತಂದರೆ ಅಡುಗೆ ಮಾಡೋದು, ಊಟ ಮಾಡೋದು, ಮನೆ ಕಾಣೋದು ಅಷ್ಟೇ, ಇನ್ನೇನು ಮಾಡೋದೇನಿಲ್ಲ. ಲೋಡ್ ಬೇಗ ಸಿಗ್ಲಪ್ಪ ಸದ್ಯಕ್ಕೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, Siri Truck Vlogs ಅಂತ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್ ಬಾಯ್.
Forget out the coupe at the lot.